ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to the channel Anu Anu ಸ್ವಯಂ ಕಲಿ.
Anu vlogs in Kannada.
ಅಲ್ಲಿ ಸ್ನೇಹಿತರೆ, ತುಂಬಾ ಜನ ಕೇಳ್ತಿದ್ರಿ, ಅಕ್ಕ ಬಟ್ಟೆ ಅಂಗಡಿ ಓಪನ್ ಮಾಡಿದ್ರಿ, ನೆಕ್ಸ್ಟ್ ಸೆಕ್ಷನ್ ಕೂಡ ಎಕ್ಸ್ಟೆಂಡ್ ಮಾಡಿ ಓಪನ್ ಮಾಡಿಬಿಟ್ರಿ, ಬಟ್ ನಮಗೂ ಸ್ವಲ್ಪ ಕ್ಲೂ ಕೊಡಿ, ಎಲ್ಲಿಂದ ತರ್ತೀರಾ ಬಟ್ಟೆಗಳನ್ನ ಅಂತ ಕೇಳ್ತಿದ್ರು. ಸೊ ಇವತ್ತಿನ ದಿನ ನಾನು ಸೂರತ್ತಲ್ಲಿ ಕೆಲವೊಂದು ಬಟ್ಟೆ ಅಂಗಡಿಯನ್ನ ನಾನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಒಂದಾಗಿರುವಂತಹ sai Dresses ಅಂತ ಹೇಳಿ. ಸೊ ಈ sai Dresses ಅಲ್ಲಿ ನಾನು ಡ್ರೆಸ್ಸಸ್ ಅನ್ನ ಪರ್ಚೇಸ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಬಿಲ್ಲಿಂಗ್ ನಡೀತಾ ಇದೆ. ಸೊ ಹಾಗೆ ನಿಮಗೂ ಕೂಡ ಒಂದು ಸಣ್ಣ ಇನ್ಫಾರ್ಮೇಶನ್ ಆಗುತ್ತೆ. ಸೊ ಬನ್ನಿ. ಹಾಯ್, ಸೊ ಆಪ್ಕಾ ಗುಡ್ ನೇಮ್?
हेलो, मेरा नाम महिमा है और आज जो ये वीडियो देख रहे हो आप sai Dresses से देख रहे हो। काफ़ी सारी चीज़ें मैं आपको शो करने वाली हूँ और चलते हैं अंदर।
ಸೊ ಇವ್ರ ಹೆಸರು ಮಹಿಮಾ ಅಂತ ಹೇಳಿ. ಸೊ ಇಲ್ಲಿ ಸುಮಾರು ಡ್ರೆಸ್ಸಸ್ ಎಲ್ಲಾನು ತೋರಿಸ್ತಾರಂತೆ. ಬನ್ನಿ ಒಳಗಡೆ ಹೋಗೋಣ, ಏನೆಲ್ಲ ತೋರಿಸ್ತಾರೆ ನೋಡೋಣ. sai Dresses May ಕ್ಯಾ ಎಕ್ಸ್ಕ್ಲೂಸಿವ್ ಮಿಲ್ತಾ ಇದೆ?
फर्स्ट ऑफ ऑल बता दूं, sai Dresses जो है ओनली फॉर होलसेल में वर्क करता है। तो हमारे यहाँ पे लेडीज एथनिक वेयर की सारी चीज़ें मिलेगी।
ಓಕೆ
जैसे ये क्रॉप टॉप्स अगर आपको दिख रहे हैं, इवन जो मैंने ये वेयर किया है, इस तरीके के यूनिक आर्टिकल्स आपको दिखेंगे।
ಓಕೆ ಹ್ಞೂ ಹ್ಞೂ ಓಕೆ
किट्स अवेलेबल हैं, साड़ी मिल जाएगा, आपने जो वेयर किया है इस तरीके के ब्यूटीफुल आउटफिट्स मिल जाएंगे।
ಎಸ್.
यस, तो हम धीरे धीरे पूरा शोरूम एक्सप्लोर करेंगे, एक एक कैटेगरीज में आपको शो करती जाऊंगी। या
ಸೊ ಇವರಲ್ಲಿ ಎಲ್ಲ ರೀತಿಯ ಹೆಣ್ಣು ಮಕ್ಳಿಗೆ ಬೇಕಾಗಿರುವಂತಹ ಡ್ರೆಸ್ಸಸ್ ಎಲ್ಲ ಅವೈಲೇಬಲ್ ಇದೆ. ಸೊ ಲೆಹಂಗಾ ಆಗಿರ್ಬೋದು, ಕ್ರಾಪ್ ಟಾಪ್ಸ್ ಆಗಿರಬಹುದು, ಡ್ರೆಸ್ಸಸ್ ಆಗಿರ್ಬೋದು, ಟೂ ಪೀಸಲ್ಲಿ ಆಗಿರ್ಬೋದು, ಎಲ್ಲವೂ ಕೂಡ ಅವೈಲೇಬಲ್ ಇದೆ. ಇದು ಕಂಪ್ಲೀಟ್ಲಿ ಹೋಲ್ಸೇಲ್ ಆಗಿರತ್ತೆ, ಯಾವುದು ಕೂಡ ರೀಟೇಲಲ್ಲಿ ಇರೋದಿಲ್ಲ.
या
ಸೊ ಇಲ್ಲಿ ನೀವು ನೋಡೋದಾದ್ರೆ ನೋಡಿ, ಇಲ್ಲಿ ವೆರೈಟೀಸ್ ಆಫ್ ಡಿಸೈನ್ಸು ಮತ್ತು ಪ್ಯಾಟರ್ನ್ಸ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಸ್ನೇಹಿತರೆ, ಪ್ರೈಸ್ ಯಾವುದು ಕೂಡ ನಾವು ಡಿಸ್ಕ್ಲೋಸ್ ಮಾಡೋದಿಲ್ಲ, because ಇದು ಕಂಪ್ಲೀಟ್ಲಿ ಹೋಲ್ಸೇಲ್ ಆಗಿರತ್ತೆ, No retail ಆಯಿತಾ.
wholesale, yes.
ಕಂಪ್ಲೀಟ್ಲಿ ಹೋಲ್ಸೇಲ್ ಮಾರ್ಕೆಟ್ ಆಗಿರುತ್ತೆ, ರೀಟೇಲ್ಸ್ ಇರೋದೇ ಇಲ್ಲ. ಸೊ ಇಲ್ಲಿ ನೀವು ತುಂಬ ವೆರೈಟೀಸ್ ಆಫ್ ಡ್ರೆಸ್ಸಸ್ಸು, ಹಾಗೆ ಇದನ್ನ ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ ಕ್ರಾಪ್ ಟಾಪು. ಸೊ ನಿಮಗೆ ಯಾವ ಸೈಜಲ್ಲಿ ಬೇಕಂದ್ರೂ ಕೂಡ ಅವೈಲೇಬಲ್ ಇರುತ್ತೆ. But but M L X L double X L ಸೈಜಲ್ಲೇ ನಿಮಗೆ.
For the in the crop top only we have X L और डबल एक्सएल या एल या एक्सएल, ओनली दो दो पीस के सेट्स हैं और एक सिंगल सेट भी आप घर बैठे मंगा सकते हो।
ಓಕೆ ಓಕೆ ಸೊ ಇದು ಕ್ರಾಪ್ ಟಾಪ್ ಎಲ್ಲ ಏನಿದೆ ಇದೆಲ್ಲ ನಿಮಗೆ ಎಲ್ ಅಥವಾ ಎಕ್ಸೆಲ್, ಎಕ್ಸೆಲ್ ಅಥವಾ ಡಬಲ್ ಎಕ್ಸೆಲ್ ಈ ರೀತಿ ಎರಡೆರಡು ಸಿಗುತ್ತೆ. ಈವನ್ ನೀವು ಸಿಂಗಲ್ ಪೀಸ್ ತೆಗೆದುಕೊಳ್ತೀನಿ ಅಂದ್ರೂ ಕೂಡ ನಿಮಗೆ ಮನೇಲೇ ಕೂತ್ಕೊಂಡು ತರಿಸ್ಕೋಬಹುದು.
यस, बाकी अगर मैं बात करूँ, ये जो आपको ड्रेसेस दिख रहे हैं पर्टिकुलर, ये फर्स्ट सेकंड इस तरीके के आर्टिकल्स जो है हमारे यहाँ nine nine five price, only nine nine five है।
S, ಹಾಂ yes, only nine ninety five price May.
yes
S, ಕೇವಲ ಒಂಬೈನೂರ ತೊಂಬತ್ತ ಐದು ರೂಪಾಯಿಗೆ ಈ ಥರ ಆರ್ಟಿಕಲ್ಸ್ ಎಲ್ಲ ಸಿಗುತ್ತೆ. ಇದೆಲ್ಲ ಆಫರ್ ಪ್ರೈಸಲ್ಲಿ ಅನೌನ್ಸ್ ಮಾಡಿದ್ದಾರೆ.
यस, और भी इसमें कैटेगरीज है, मैं आपको दिखाती हूँ, इस तरफ आ जाइए।
ಹ್ಞೂ
तो हमारे पास काफ़ी सारी डिज़ाइंस हैं। ओनली फॉर ये पूरा जो हैंगर है इसकी प्राइस मैं बता दूं only for nine nine five रहने वाली है।
ಹಾಂ ಹಾಂ ಓಕೆ.
और एक एक चीज़ें जो शो करूंगी, कुछ भी अच्छा लगता है आपको जस्ट स्क्रीन पे जो कॉन्टैक्ट नंबर है हमारी टीम को कॉल करना है।
ಸೊ ಇದೆಲ್ಲ ಏನಿದೆ, ಇದೆಲ್ಲ ಒಂಬೈನೂರ ತೊಂಬತ್ತ ಐದು ರೂಪಾಯಿ, ಜಸ್ಟ್ ಒಂಬೈನೂರ ತೊಂಬತ್ತೈದು ಹೋಲ್ಸೇಲ್ ಪ್ರೈಸು, ನೋ ರಿಟೇಲ್ ಸ್ನೇಹಿತರೆ. ಸೊ ನಿಮ್ಗೆ ಏನಾದರೂ ಇದರಲ್ಲಿ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಇವರ ಸೇಲ್ಸ್ ಎಕ್ಸಿಕ್ಯೂಟಿವ್ಗೆ ವಾಟ್ಸಪ್ ಮಾಡಿ ಅಥವಾ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಹೋಲ್ಸೇಲಿಗೆ ಬೇಕು ಅಂದರೆ ಮಾತ್ರ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ರೀಟೇಲ್ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ಇದೆಲ್ಲ ಬಂದು ಕಂಪ್ಲೀಟ್ಲಿ ಹೋಲ್ಸೇಲ್ ಆಗಿರುತ್ತೆ, ನೋ ರೀಟೇಲ್ ಆಯಿತಾ. ಸೊ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಸುಮಾರು ಕಲೆಕ್ಷನ್ಸ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ಲಿ ನೀವು ಇಲ್ಲಿ ಬರಬಹುದು. ಹ್ಯೂಜ್ ಕಲೆಕ್ಷನ್ಸ್ ಇದೆ, ಒಂದು ಎರಡು ಅಂತಲ್ಲ, ತುಂಬ ಅಂದರೆ ತುಂಬಾ ಕಲೆಕ್ಷನ್ಸ್ ಇದೆ, ನೋಡ್ತಾ ಇರ್ಬೋದು. ಇದೆಲ್ಲ ಇದೆಲ್ಲ ತುಂಬಾ ಯುನೀಕ್ ಆಗಿರುವಂತಹ ಕಲೆಕ್ಷನ್ಸ್ ಅಂತ ಹೇಳ್ಬೋದು.
The Alia cut, the chinon fabric, pure fabric.
ಇದು ನೋಡಿ Alia cut. ಹ್ಞೂ S, ಇದು Alia cut chinon, pure chinon fabric ಸಿಗುತ್ತೆ.
Four colours we have in this.
Okay, so ಇದರಲ್ಲಿ ನಿಮಗೆ ನಾಲ್ಕು ಕಲರ್ ಸಿಗುತ್ತೆ. ಸೊ ಪ್ರತಿಯೊಂದು ಅಷ್ಟೇ ಇದೆಲ್ಲ ಆಫರಲ್ಲಿ ಇರುವಂತಹ ಡ್ರೆಸ್ಸಸ್ ಅಂತ ಹೇಳ್ಬೋದು. ತುಂಬ ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಇದು ಅಷ್ಟೇ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
C O D available है। एक सिंगल सेट मैं आपको दिखाती हूँ। एक सिंगल सेट का मतलब क्या होता है, जैसे
ಓಕೆ ನೋಡಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇದೆ.
there is the M, L, X L और double X L. One single set C O D के द्वारा मंगा सकते हैं घर बैठे।
ಯಾಕೋ ನಿಮಗೆ ಒಂದೇನಾದರೂ ಸ್ಯಾಂಪಲ್ ನೋಡಬೇಕು ಅಂತಿದ್ರೆ ನೋಡಿ, ಎಲ್ ಇಂದ ಹಿಡಿದು ಡಬಲ್ ಎಕ್ಸ್ ಎಲ್ ವರೆಗೂ ಒಂದು ಸೆಟ್ಟನ್ನು ನೀವು ಮನೇಲೇ ಕೂತ್ಕೊಂಡು ಆರ್ಡರ್ ಮಾಡಿ ಆಯಿತಾ. ಸೊ ಆಮೇಲೆ ನಿಮಗೆ ಓಕೆ ವರ್ಕೌಟ್ ಆಯಿತು ಅಂತ ಅಂದರೆ, ನಿಮಗೆ ಚೆನ್ನಾಗಿದೆ ಫ್ಯಾಬ್ರಿಕ್ಕು, ಜೆನ್ಯೂನ್ ಇದ್ದಾರೆ ಅಂತ ಅನಿಸ್ತು ಅಂದರೆ ನೀವು ಇಲ್ಲಿಗೆ ಬರಬೇಕು ಅಂತೇನಿಲ್ಲ, ಡೈರೆಕ್ಟ್ ಮನೇಲೇ ಕೂತ್ಕೊಂಡು ಕೂಡ ತರಿಸ್ಕೋಬಹುದು. ನೋಡಿ ಎಷ್ಟು ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ.
अभी मैं आपको ओनली फॉर यस अभी ओनली फॉर मैं आपको स्टिचेबल आर्टिकल्स दिखा रही हूँ। अब थोड़ा सा हैवी कॉन्सेप्ट देखते हैं, इस तरफ आइए।
ಎಸ್ ಬನ್ನಿ.
We have kids,
okay, so ಅದಲ್ಲದೆ ಇವರಲ್ಲಿ ಚಿಕ್ಕ ಮಕ್ಕಳಿಗೂ ಕೂಡ ಎಕ್ಸ್ಕ್ಲೂಸಿವ್ ಆಗಿ ಶರಾರ, ಗರಾರ, ಡ್ರೆಸ್ಸಸ್ ಎಲ್ಲವೂ ಕೂಡ ಸಿಗತ್ತೆ. ನೋಡಿ ಇದು ನೋಡಿ ಏನು ಬ್ಯೂಟಿಫುಲ್ ಆಗಿದೆ ಅಂತ, ತುಂಬಾನೇ ಯೂನಿಕ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ನೋಡಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೆಲವರು ಇಷ್ಟಪಡ್ತಾರೆ ನೋಡಿ, ಈ ಥರ ಚಿಕ್ಕ ಚಿಕ್ಕ ಮಕ್ಳಿಗೆ ಹಾಕಬೇಕು. ಹೆಣ್ಮಕ್ಳು ಇರೋರಂತೂ ತುಂಬಾನೇ ಲೈಕ್ ಮಾಡ್ತಾರೆ ಈ ಥರ ಬಟ್ಟೆಗಳನ್ನೆಲ್ಲ. ನೋಡಿ ಎಷ್ಟು ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಅಂತ,
there is the Maria B brand, तो इम्पोर्टेड फैब्रिक्स पे सारी चीज़ें मिलने वाली है।
ತುಂಬ ಒಳ್ಳೊಳ್ಳೆ collection. ಹಾ
इस तरीके का इसका लुक आएगा वेयर होने के बाद, बहुत ही खूबसूरत है।
ಎಸ್
और we have lots of varieties in this.
ನೋಡಿ ಮಕ್ಕಳಲ್ಲಿ ನಿಮಗೆ ಕಲೆಕ್ಷನ್ಸ್ ಬೇಕು ಅಂದರೆ ತುಂಬ ವೆರೈಟೀಸ್ ಸಿಗತ್ತೆ. ಇದೆಲ್ಲ ಬಂದು ಮಾರಿಯಾ ಅಂತ ಹೇಳಿ ಬ್ರ್ಯಾಂಡ್ ಹೆಸರು, Maria B ಅಂತ ಹೇಳಿ ತುಂಬ ಕಲೆಕ್ಷನ್ಸ್ ನಿಮಗೆ ಸಿಗತ್ತೆ.
Yes, Maria B.
ನೋಡಿ ಇಂಥದ್ದು ಅಂಥದ್ದು ಅಂತ ಏನಿಲ್ಲ ಸ್ನೇಹಿತರೆ, ಹೇಳದ್ನಲ್ಲ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಸಿಗತ್ತೆ.
यस, अब जो मैं कलेक्शन शो कर रही हूँ वो हैंडवर्क पे है, जैसे रक्षाबंधन फेस्टिवल्स आ रहे हैं।
ಹಾ ಹಾ
Look at this
super
beautiful something.
Unique collections ಅಂತ ಹೇಳ್ಬೋದು.
Yes, अगर आपको मैन्युफैक्चर रेट्स में इस तरीके के आर्टिकल्स चाहिए, once visit Sai Dresses, Surat textile market, fifth floor, auditorium hall, located in Surat, Gujarat.
ಹ್ಮ್ ಹ್ಮ್ Completely ನಾನು ಇವ್ರದ್ದು ಲೊಕೇಶನ್ನು ಡೀಟೇಲ್ಸನ್ನೆಲ್ಲ ಹಾಕಿರ್ತೀನಿ. ಸೊ ನೀವು ಒಂದ್ಸತಿ ಬನ್ನಿ ಸೂರತ್ ಟೆಕ್ಸ್ಟೈಲ್ ಮಾರ್ಕೆಟಲ್ಲಿ. ಸೊ ಫಿಫ್ತ್ ಫ್ಲೋರಲ್ಲಿ ಇರುವಂಥದ್ದು ಈ ಸಾಯಿ ಡ್ರೆಸ್ಸಸ್ಸು. ನೋಡಿ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಡ್ರೆಸ್ಸಸ್ ಎಲ್ಲ ಇದೆ ಅಂತ. ನೋಡಿ ಯುನೀಕ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ ಇದೆಲ್ಲ.
Now I explain you catalogue.
ಹಾಂ,
जिन जिन लोगों को ऐसा होता है कि मुझे ये पर्टिकुलर एक ड्रेस चाहिए, ईशान इसका कैटलॉग ला के दो, तो ये जो पर्टिकुलर एक ड्रेस है इसके अंदर हमारे पास तीन से चार कलर्स ऑप्शंस होते हैं। जैसे ये दूसरा है, show me this one also, show me and this is other one. So अगर आपको सिंगल पीस चाहिए तो ये एक बैग खरीदो, इस बैग के अंदर सारे डिफरेंट कलर्स हैं, ये देख रहे हो।
ಎಸ್ ನೋಡಿ, ಈ ಥರ ನಿಮಗೆ ಏನಾದರೂ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಬೇಕು ಅಂತ ಅಂದರೆ ಈ ಥರ ಸಿಂಗಲ್ ಪೀಸ್ನ ತೊಗೊಂಡು ನೀವು ಬೇರೆ ಬೇರೆ ಎಲ್ಲ ಮಾರ್ಕೋಬೋದು
यस, इसको जरा ओपन करके देखें इसका लुक.
ನೋಡಿ. ಹಾಂ, ಎಸ್ ನೋಡಿ, ತುಂಬ ಯುನೀಕ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು.
This is silk base fabric, the lower in palazzo,
ಹಾಂ ನೋಡಿ, ಈ ರೀತಿ ಪ್ಲಾಜೋ ಇರುತ್ತೆ.
beautiful, comfortable. Then first चीज, ये सारी चीजें फ्री साइज हैं तो इसका लुक बहुत अच्छा आएगा।
ಸೊ ಆಲ್ಮೋಸ್ಟ್ ನಮ್ಮ ಸೈಜ್ ಇದ್ದೀರಾ ಅಂದರೆ ಆರಾಮ್ಸೆ ಇದನ್ನು ನೀವು ವೇರ್ ಮಾಡ್ಬೋದು, ಚೆನ್ನಾಗಿರುತ್ತೆ.
लो नाउ अब जो मैंने पहना है मैं इसके बारे में बता दूं। So this is colour one two, ये जो मैंने पहना है एज it is या तो इसका लुक इस तरीके से आएगा।
colours ನೋಡಿ ಯಾವ ರೀತಿ ಇದೆ ಅಂತ, same.
सिंगल पीस वालों के लिए बेस्ट चॉइस है, सबके पैटर्न्स अलग है, सबके डिजाइन अलग है।
ಹೌದು. ಸೊ ಈಗ ನೀವು ಏನಾದರೂ
ये चार पीस का सेट भी मंगा सकते हो, one bag only C O D के द्वारा।
okay ಸೊ ನೀವೇನಾದರೂ ಒಂದೇ ಫ್ಯಾಮಿಲಿಲಿ ಎಲ್ಲ ಒಂದೇ ಥರ ಡ್ರೆಸ್ ಹಾಕಬೇಕು, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಹಾಕಬೇಕು ಅಂತಿದ್ರೆ ಖಂಡಿತವಾಗ್ಲೂ ಈ ಥರ ಬ್ಯಾಗ್ಸನ್ನು ತರಿಸ್ಕೊಬೋದು. ಇದೆಲ್ಲ ಫ್ರೀ ಸೈಜ್ ಇರುತ್ತೆ ಆಯಿತಾ. ಸೊ ಇದನ್ನು ಫುಲ್ ಕಂಪ್ಲೀಟ್ ಬ್ಯಾಗ್ ಏನಿದೆ ಇದೆಲ್ಲ ಕಂಪ್ಲೀಟ್ಲಿ ಫ್ರೀ ಸೈಜ್ ಇರುತ್ತೆ, ನೀವು ಫುಲ್ ತರಿಸ್ಕೋಬೇಕಾಗತ್ತೆ. ಮನೇಲಿ ಕುತ್ಕೊಂಡು ಸಿ ಒ ಡಿ ಕೂಡ ಆಪ್ಷನ್ಸ್ ಅವೈಲೇಬಲ್ ಇದೆ.
या नेक्स्ट हमारे पास है एकदम प्रीमियम हैवी, अगर आपको अगर आपका शोरूम है तो इस तरीके के आर्टिकल्स भी अवेलेबल हैं।
ಹ್ಞೂ ಹ್ಞೂ
मैं सारी चीज़ें एक इंट्रोड्यूस कर रही हूँ कि sai Dresses में क्या क्या हमारे यहाँ पे आपको मिल जाएगा। अगर आपको ज़्यादा जानकारी चाहिए या फिर ज़्यादा डिटेल्स चाहिए पर्टिकुलर फैब्रिक के बारे में, वर्क के बारे में, तो एक बार ज़रूर स्क्रीन पे जो कॉन्टैक्ट नंबर है हमारी टीम से कोऑर्डिनेट करना। ये देखो,
ನೋಡಿ, ತುಂಬ ನಾ ಹೇಳದ್ನಲ್ಲ, ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ನಿಮಗೆ ಯಾವುದು ಇದು ಅದು ಅಂತಿಲ್ಲ ಸ್ನೇಹಿತರೆ, ಯಾವ್ದು ಬೇಕಾದ್ರೂ ನೀವು ತರ್ಸ್ಕೊಬೋದು. ನೋಡಿ, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ಇವ್ರ ಹತ್ರ. ನೋಡಿ,
तो ये जो था हमारा प्रीमियम कलेक्शन था। अब मैं आपको लेके चलती हूँ ऊपर जहाँ सेमी स्टिच आपको मिल जाएगा।
ಸೊ ಅದು ನೋಡಿ, ಅದು ಮೇಲ್ಗಡೆ ಅಲ್ಲಿ ಕಂಪ್ಲೀಟ್ಲಿ ಸೆಮಿ ಸ್ಟಿಚ್ ಎಲ್ಲ ನಿಮಗೆ ಸಿಗುತ್ತೆ. ಸೊ ಬನ್ನಿ ಸೆಮಿ ಸ್ಟಿಚ್ ಹತ್ರ ಹೋಗೋಣ. ಸೊ ಈಗೇನಿದೆ ಇದೆಲ್ಲ ಮೆಟೀರಿಯಲ್ ಅನ್ನ ತೋರಿಸ್ತಾ ಇದ್ದಾರೆ. ಎಸ್,
यस, सेमी स्टिच में काफ़ी सारे लोगों की रिक्वायरमेंट होती है, उन्हें ऐसा होता है कि अपने अकॉर्डिंग उसे स्टिच करवाना।
ಹೌದು.
तो this is the first fabric is the muslin.
Hmm hmm
Okay, इसके अंदर आपको ब्यूटीफुल से डिजाइन्स मिलती है, फ्री मतलब आराम से इसे two X L three X L stitch करवा के वेयर कर सकते हैं।
ಹೌದು.
अब चीज़ें एक और ऐड करूँ कि अगर आपको स्टिच कराई हुई चाहिए तो हमारी टीम आपको रेडी करके देगी आपके अकॉर्डिंग, जो भी आपको साइज चाहिए उसके according.
Okay. ಹ್ಞೂ ಹ್ಞೂ So you have facility of stitching as well.
Look at this. Yes yes,
Okay, so ಏನಾದರೂ ನಿಮಗೆ ಸ್ವಲ್ಪ ದಪ್ಪ ಇದ್ದಾರೆ, three X L four X L ಅಂತ ಅನ್ನೋರಿಗೆ ಈ ಥರನ ನೀವು ತೊಗೊಂಡೋಗಿ ಕೊಡಬಹುದು. ಗಿಫ್ಟಿಂಗ್ ಪರ್ಪಸ್ಗೂ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ, ಮನೇಲೇ ಬಿಸ್ನೆಸ್ ಮಾಡ್ತೀನಿ, ಶೋರೂಮ್ ಇದೆ, ಶೋರೂಮಲ್ಲಿ ಬಿಸ್ನೆಸ್ ಮಾಡ್ತೀನಿ ಅನ್ನೋರಿಗೆ ಇದೆಲ್ಲ ಬೆಸ್ಟ್ ಆಪ್ಷನ್ಸ್ ಅಂತ ಹೇಳ್ಬೋದು. ಇಲ್ಲಪ್ಪ ನನಗೆ ಅಲ್ಲಿ ಹೇಗೆ ಸ್ಟಿಚ್ ಮಾಡ್ತಾರೋ ಗೊತ್ತಿಲ್ಲ ಅನ್ನೋದಾದರೆ ನೀವು ಇಲ್ಲೇ ಇವ್ರ ಹತ್ರನೇ ಸ್ಟಿಚಿಂಗ್ ಕೂಡ ಆಪ್ಷನ್ಸ್ ಇದೆ, ನೀವು ಇಲ್ಲಿ ತೊಗೊಂಡು ಸ್ಟಿಚ್ ಕೂಡ ಮಾಡಿಸ್ಕೊಂಡು ಹೋಗ್ಬೋದು. ಸೊ ಸಿ ಹಮ್ ಲೋಗ್ lot of items like bulk May Diya ತೋ ಸ್ಟಿಚಿಂಗ್ ಕೆ ಲಿಯೆ
हम्म हाँ हाँ बिल्कुल, अगर आपको एक सेट भी अगर है, जैसे आपने ये परचेज किया, इसके अंदर चार कलर्स है, ठीक है, और अगर आपको चाहिए मेरे को चारों एल साइज में ही चाहिए या फिर दो एल में चाहिए, दो एक्सएल में चाहिए, तो एज your requirement सारी चीज़ें प्रॉपर मिल जाएगी। हाँ जी।
ಪ್ರಾಪರ್ ಮಿಲ್ ಜಾಯೇಗಾ. ಓಕೆ, ಸೊ ಇದು ಒಂದು ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಸೊ ಇವರಲ್ಲಿ ಸ್ಟಿಚಿಂಗ್ ಮಾಡಲಿಕ್ಕೆ ಅಂತಲೇ ಒಂದು ಸಪ್ರೇಟ್ ಸ್ಟಿಚಿಂಗ್ ಯೂನಿಟ್ ಇರೋದ್ರಿಂದ ಇದು ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ನೋಡಿ,
Wow, look at this piece, beautiful fabrics जो है सॉफ्ट ऑर्गेन्जा है, आपको इसके अंदर मिलेगा जॉर्जेट मिलेगा।
ಇದು ಚೆನ್ನಾಗಿದೆ ನೋಡಿ.
इससे पहले मैंने आपको सिल्क दिखाया था। और सबसे ज़्यादा ट्रेंडिंग आर्टिकल जो है फैब्रिक की अगर मैं बात करूँ, that is the Jimmy Choo fabric, तो ये हमारे पास अवेलेबल है।
ಹ್ಞೂ ಹ್ಞೂ okay,
Look at this Jimmy Choo, if you heard Jimmy Choo, yeah, it's a trending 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 article and is little bit shiny.
Jimmy Choo Jimmy Choo Jimmy Choo okay. ಹ್ಞೂ ಹ್ಞೂ ಸೊ ಇದೆಲ್ಲ ಬಂದು ನಿಮಗೆ ಒಂಥರ ಶೈನಿಂಗ್ ಕೊಡುತ್ತೆ. ಲೈಕ್ ನಮ್ಮಲ್ಲಿ ಟಿಶ್ಯೂನಲ್ಲಿ ಶೈನಿಂಗ್ ಬರ್ತಿತ್ತು ನೋಡಿ, ಆಗ ಆ ಥರ ಶೈನಿಂಗನ್ನು ಕೊಡ್ತಾ ಇದೆ. ಇದೆಲ್ಲ ಜಿಮ್ಮಿ ಚೂ ಅಂತ ಹೇಳಿ ಆರ್ಟಿಕಲ್ ಹೆಸರು.
Yes, look at this.
So material ಬಂದು ಅದು ನೋಡಿ, ಇದೆಲ್ಲ ಈಗ ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥ ಫ್ಯಾಬ್ರಿಕ್ ಅಂತೆ.
And the dupatta size also is two point five completely will you got.
So ದುಪ್ಪಟ್ಟನೂ ಅಷ್ಟೇ ನಿಮಗೆ ಎರಡೂವರೆ ಮೀಟ್ರು ದುಪ್ಪಟ್ಟ, ಕಂಪ್ಲೀಟಾಗಿ ಎರಡೂವರೆ ಮೀಟ್ರು ದುಪ್ಪಟ್ಟ ಕೂಡ ಸಿಗತ್ತೆ ನೋಡಿ. ಇದೆಲ್ಲ ಹೊಸ ಮೆಟೀರಿಯಲ್ ಅಂತಾನೆ ಹೇಳ್ಬೋದು ನೋಡಿ.
Wow wali cheez hai.
ನೋಡಿ,
Look at this.
ತುಂಬ ಒಳ್ಳೊಳ್ಳೆ ಆರ್ಟಿಕಲ್ಸ್ ಇದೆ ಸ್ನೇಹಿತರೆ.
Next,
ಹೋಲ್ಸೇಲ್ಗೆ ಏನಾದರೂ ಬೈ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿ ನೀವು ಬೈ ಮಾಡ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಈ ಆರ್ಟಿಕಲ್ಲು. ಸೊ ಸಕ್ಕದಾಗಿದೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಅವೈಲೇಬಲ್ ಇದೆ.
now we have a georgette also
so georgette ಬೇಕು ನನಗೆ, ಹೆವಿನಲ್ಲಿ ಜಾರ್ಜೆಟ್ ಬೇಕು ಅಂದರೂ ಕೂಡ ಜಾರ್ಜೆಟ್ ಕೂಡ ಅವೈಲೇಬಲ್ ಇದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ
in the light color contrast based dupatta,
ನೋಡಿ. ಇದು ಅಷ್ಟೇ, ಇದ್ರ combination ನೋಡಿ ಹೇಗಿದೆ ಅಂತ.
handwork,
ಇದು ಪಿಂಕ್ ತುಂಬ ಲೈಟಲ್ಲಿದೆ. ಸೊ ಹಾಗೆ ಇದು ನೋಡಿ ಎಷ್ಟು ಡಾರ್ಕ್ ಕಲರ್ ಕೊಟ್ಟಿದ್ದಾರೆ ಅಂತ, ಕಾಂಬಿನೇಷನ್ ಕಾಂಟ್ರಾಸ್ಟ್ ಟೈಪಲ್ಲಿ ಕೊಟ್ಟಿದ್ದಾರೆ ನೋಡಿ.
black evergreen.
Ever green, ಅರ್ಥ ಆಯ್ತಾ?
<laughs>
ಸೊ ಎಲ್ಲರೂ ಕೂಡ ಬ್ಲ್ಯಾಕ್ ಲವರ್ ಕಾಮೆಂಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್. ತುಂಬ ಜನ ನನ್ನ ವಿಡಿಯೋದಲ್ಲಿ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಬ್ಲ್ಯಾಕ್ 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 ಬಂದಾಗ ಕಾಮೆಂಟ್ ಮಾಡಿ ಯಾರಿಗೆಲ್ಲ ಬ್ಲ್ಯಾಕ್ ಇಷ್ಟ ಅಂತ ಹೇಳಿ.
Now it's a different fabric,
ಹೌದು, ಇದು ನೋಡಿ, ಇದಂತೂ totally different fabric.
shiny and silk little bit.
ಹ್ಞೂ ಹೌದು.
Yeah, black color.
ಹ್ಞೂ ಸೊ ಫಸ್ಟು ಮಹಿಮಾ ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಕಳಿಸ್ಬಿಡೋಣ. Thank you Mahima, thank you for the information.
Thank you so much. Thank you.
Okay, ನಿಮಗೆ ಇನ್ನೊಂದು ಹೇಳಬೇಕು ಏನಂದರೆ ಸ್ನೇಹಿತರೆ, ಸೂರತ್ತಲ್ಲಿ ಇದು ಅತಿ ದೊಡ್ಡ ಫ್ಯಾಕ್ಟ್ರಿ ಅಂತ ಹೇಳ್ಬೋದು. ಯೂಶಲಿ ಸೀರೆಗಳದ್ದು ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ ಸೂರತ್ತಲ್ಲಿ, ಬಟ್ ಇಲ್ಲೇನಿದೆ ಇದು ಪರ್ಟಿಕ್ಯುಲರ್ಲಿ ತುಂಬ ದೊಡ್ಡ ಫ್ಯಾಕ್ಟ್ರಿ. ಎಷ್ಟು ಬೇಕಾದರೂ ನಿಮಗೆ ಐಟಮ್ ಸಿಗುತ್ತೆ. ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಅಂದರೆ ಸಿಕ್ಕಾಪಟ್ಟೆ ತುಂಬಿದ್ದಾರೆ. ಒಂದು ಎರಡು ಅಂತಲ್ಲ, ಬೇಜಾನ್ ತುಂಬಿದ್ದಾರೆ. ನಿಮ್ಗೆ ಎಷ್ಟು ಬೇಕಾದ್ರೂ ಕೂಡ ತೆಗೆದುಕೋಬಹುದು. ಇಷ್ಟೇ ಬಿಲ್ ಮಾಡಬೇಕು ಅಂತೇನಿಲ್ಲ, ನಿಮ್ಗೆ ಎಷ್ಟು ಬೇಕು, ನಿಮ್ಗೆ ಎಷ್ಟು ಅರ್ಹತೆ ಇದೆ, ನಿಮ್ಗೆ ಎಷ್ಟು ಬೇಕು, ನಿಮ್ಮ ಹತ್ರ ಎಷ್ಟು ದುಡ್ಡಿದೆ ಅಷ್ಟಕ್ಕೆ ನೀವು ತೆಗೆದುಕೋಬಹುದು. ಬಟ್ ನೆನಪಲ್ಲಿರಲಿ, ಆದಷ್ಟು ಜಿ ಎಸ್ ಟಿ ಬಿಲ್ ಇತ್ತು ಅಂದರೆ ತುಂಬಾ ಒಳ್ಳೆಯದು. ನಿಮಗೆ ಆರಾಮ್ಸೆ ಬೈ ಮಾಡ್ಬೋದು, ಯಾವುದೇ ರೀತಿ ಮೋಸ ಆಗುವಂಥದ್ದಿಲ್ಲ. ಕೆಲವರು ನೋಡಿರ್ಬೋದು ಇರ್ಬೋದು, ಕೆಲವರೆಲ್ಲ ಮೋಸ ಮಾಡ್ತಾರೆ ಸೂರತಲ್ಲಿ ಅಂತ ಹೇಳ್ತಾರೆ. ಬಟ್ ಇದೇನಿದೆ ಟ್ರಸ್ಟ್ ಮಾಡ್ಬೋದು, ನಂಬಿಕೆ ಇಟ್ಟು ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು, ಆಯಿತಾ? I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching, bye.